ಹಲೋ ಗೆಳೆಯರೇ, ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಬಹಳ ಮುಖ್ಯವಾಗಿ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ವಿಷಯಗಳನ್ನು ತಿಳಿದುಕೊಳ್ಳೋಣ. ನಮ್ಮ ಅಭ್ಯರ್ಥಿಗಳು ಬಹಳ ಮುಖ್ಯವಾಗಿ ಏನು ಮಾಡ್ತಾರೆ ಅಂತ ಹೇಳಿದರೆ, ಕಾಂಪಿಟೇಟಿವ್ ಎಕ್ಸಾಮಿಗೆ ಪ್ರಿಪ್ರೇಷನ್ ಮಾಡ್ತಾರೆ, ಹೌದು. ಅದರಲ್ಲಿ ಅವರು ಬಹಳ ಮುಖ್ಯವಾಗಿ GK ಮತ್ತು ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಜಾಸ್ತಿ ಒತ್ತು ಕೊಡ್ತಾರೆ. ಅದಕ್ಕೂ ಕೂಡ ಜಾಸ್ತಿ ಒತ್ತು ಕೊಡಬೇಕು. ಅದರ ಜೊತೆಗೆ ನಮ್ಮ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಕೂಡ ಗಮನ ಹರಿಸಲೇಬೇಕಾಗ್ತದೆ. ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಸುಲಭ ಅಂತ ನಾವು ಬಿಟ್ಟಿದ್ರೆ ಕೊನೆಗೆ ಸುಲಭವೇ ನಮಗೆ ಕಷ್ಟವಾಗೋದು. ಯಾಕಂತ ಹೇಳಿದರೆ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯ ಪ್ಯಾಟರ್ನನ್ನು ನಾವು ನೋಡಿಕೊಳ್ಳೋದಿಲ್ಲ. ಸೊ ಅದರ ಬಗ್ಗೆ ನಾವು ತಲೆ ಕೆಡಿಸಿಕೊಳ್ಳಲಿಕ್ಕೆ ಹೋಗೋದಿಲ್ಲ. ಈ ರೀತಿ ಮಾಡಿದರೆ ನೀವು ನಾಡಿದ್ದು ಕಡ್ಡಾಯ ಕನ್ನಡ ಪರೀಕ್ಷೆ ಬರೆಯುವಾಗ ಪರೀಕ್ಷೆಯಲ್ಲಿ ಹೋಗಿ ಕೂತ ಮೇಲೆ ಆ ಕನ್ನಡ ಭಾಷಾ ಪರೀಕ್ಷೆ, ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯ ಪ್ಯಾಟರ್ನ್ ನೋಡಿದ ತಕ್ಷಣ ನಿಮಗೆ ಕನ್ಫ್ಯೂಷನ್ ಆಗುವ ಸಾಧ್ಯತೆ ಇರ್ತದೆ. ಅದಕ್ಕೋಸ್ಕರ ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಆ ಒಂದು ಪ್ರಶ್ನೆ ಪತ್ರಿಕೆ ಹೇಗೆ ಇರುತ್ತೆ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಸೊ ಅದಕ್ಕಿಂತ ಮುಂಚಿತವಾಗಿ ನಾವು ಈ ಒಂದು ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಏನು ಪತ್ರಿಕೆಯಲ್ಲಿ ಕೆಲವೊಂದು ಇನ್ಸ್ಟ್ರಕ್ಷನ್ಗಳನ್ನು ಕೊಟ್ಟಿದ್ದಾರೆ ಅಭ್ಯರ್ಥಿಗಳಿಗೆ. ಸೊ ಅದನ್ನು ನಾವು ಕ್ಲಿಯರಾಗಿ ಇಲ್ಲಿ ನೋಡಿಕೊಂಡ್ರೆ ನಾಡಿದ್ದು ನಾವು ಪರೀಕ್ಷೆಯಲ್ಲಿ ಹೋಗಿ ಕುಳಿತುಕೊಂಡು ಬರೆಯುವುದು ಮಾತ್ರ ನಮ್ಮ ಕೆಲಸ ಆಗಿರ್ತದೆ. ಅದಕ್ಕೋಸ್ಕರ ನಾವು ಬಿಫೋರ್ ಆಗಿ ಈ ಒಂದು ಅವರು ಕೊಟ್ಟಿರೋ ಇನ್ಸ್ಟ್ರಕ್ಷನ್ಗಳನ್ನು ನಾವು ಮೊದಲಿಗೆ ಕಡ್ಡಾಯವಾಗಿ ನೋಡಲೇಬೇಕಾಗ್ತದೆ. ಕೆಲವೊಂದಿಷ್ಟು ಇನ್ಸ್ಟ್ರಕ್ಷನ್ಗಳನ್ನು ಕೊಟ್ಟಿದ್ದಾರೆ. ನಾನು ಅಭ್ಯರ್ಥಿಗಳಿಗೆ ಹೇಳುವುದು ಏನಂತ ಹೇಳಿದರೆ ಪ್ರಮುಖವಾಗಿ, ಸೊ ಎಲ್ಲ ವಿಷಯಗಳಿಗೂ ಕೂಡ ನೀವು ಸಮಾನ ಒಂದು ಪ್ರಾಧಾನ್ಯತೆಯನ್ನು ಕೊಡಿ. ಆವಾಗ ಮಾತ್ರ ನಮಗೆ ಸಕ್ಸಸ್ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಒಂದು ಪತ್ರಿಕೆಗೆ ಜಾಸ್ತಿ ಟೈಮ್ ಕೊಟ್ಟು ಇನ್ನೊಂದು ಪತ್ರಿಕೆ ಕಡಿಮೆ ಟೈಮ್ ನಾವು ಕೊಟ್ಟಿದ್ರೆ ಸ್ಟಡಿಯಲ್ಲಿ, ಸೊ ಆವಾಗ ಅಲ್ಲಿ ವೇರಿಯೇಷನ್ಗಳು ಬರ್ತದೆ. ಯಾಕಂತ ಹೇಳಿದರೆ ಕಡ್ಡಾಯ ಕನ್ನಡ ಪರೀಕ್ಷೆ ನೀವು ಪಾಸ್ ಆಗಲೇಬೇಕು. ಇವನ್ ಕನ್ನಡ ಮಾಧ್ಯಮದವರು ಹೌದು, ಮತ್ತು ಇಂಗ್ಲೀಷ್ ಮೀಡಿಯಮ್ ಎಲ್ಲಿ ಓದಿದವರು ಕಡ್ಡಾಯ ಪಾಸ್ ಆಗಲೇಬೇಕು. ಇವನ್ ಕನ್ನಡ ಮಾಧ್ಯಮದಲ್ಲಿ ಓದಿದವರು ಕೂಡ ಕಡ್ಡಾಯವಾಗಿ ಈ ಒಂದು ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಪಾಸ್ ಆಗಲೇಬೇಕು. ಅದು ಇತ್ತೀಚೆಗೆ ಬಂದ ಒಂದು ತಿದ್ದುಪಡಿ. ಸೊ ಮುಂಚೆ ಹೇಗಿತ್ತಂತ ಹೇಳಿದರೆ ಕನ್ನಡ ಮಾಧ್ಯಮದವರಿಗೆ ವಿನಾಯಿತಿ ಕೊಟ್ಟಿದ್ದರು. ಸೊ ಇವಾಗ ಅದನ್ನು ಬದಲಾವಣೆ ಮಾಡಿದ್ದಾರೆ. ಎಲ್ಲರೂ ಕೂಡ ಕಡ್ಡಾಯವಾಗಿ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಪತ್ರಿಕೆಯನ್ನು ಬರೀಲೇಬೇಕಂತ ಹೇಳಿದ್ದಾರೆ. ಸೊ ನಾವು ನೇರವಾಗಿ ಪತ್ರಿಕೆಗೆ ಹೋಗೋಣ. ನಿಮ್ಮ ಮುಂದೆ ಇದೆ. ಸೊ ಇದು ಲಾಸ್ಟ್ ಇಯರದ್ದು KPSC ಪರೀಕ್ಷೆಯಲ್ಲಿ ನಡೆದಂತಹ ಒಂದು ಪತ್ರಿಕೆ, ಪ್ರೀವಿಯಸ್ ಇಯರ್ ಇದ್ದು. ಸೊ ಇಲ್ಲಿ ನಾವು ಕೆಲವೊಂದು ಇನ್ಸ್ಟ್ರಕ್ಷನ್ಗಳನ್ನು ನೋಡ್ಕೊಳ್ಳೋಣ. ಇವನ್ ನಿಮ್ಮ ಸಬ್ಜೆಕ್ಟ್ಗಳು ಕೂಡ ಕ್ಲಿಯರಾಗಿ ನೋಡ್ಕೊಳ್ಳಿ ಪ್ರಥಮವಾಗಿ. ನಂತರ ಇಲ್ಲಿ ನಿಮ್ಗೆ ಗರಿಷ್ಠ ಸಮಯ ಕೊಟ್ಟಿದ್ದಾರೆ, ಅರ್ಧ ಗಂಟೆ, ಸಾರಿ ಒಂದೂವರೆ ಗಂಟೆ. ಒಂದೂವರೆ ಗಂಟೆ ನಿಮಗೆ ಈ ಒಂದು ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಬರೀಲಿಕ್ಕೆ ಒಂದೂವರೆ ಗಂಟೆ ಕೊಟ್ಟಿದ್ದಾರೆ. ಮತ್ತು ಗರಿಷ್ಠ ಅಂಕಗಳು 150 ಇರ್ತದೆ. ಅದು ಹೇಗೆ ಅಂತ ನಾವು ಮುಂದೆ ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ಇಲ್ಲಿ ಸೈಡಲ್ಲಿ ಬಾರ್ ಕೋಡ್ ಕೊಟ್ಟಿದ್ದಾರೆ ನೋಡಿ. ಬಾರ್ ಕೋಡನ್ನು ತಿದ್ದಿ ಹಾಳು ಮಾಡಬಾರ್ದು. ಈಗ ಕೆಲವರಿಗೆ ಅಭ್ಯಾಸ ಇರ್ತದೆ, ಎಕ್ಸಾಮ್ ಬರೆಯುವಾಗ ಕ್ವಶನ್ ಪೇಪರ್ ಮೇಲೆ ಗೀಚುವುದು. ಸೊ ನೀವು ಬಾರ್ ಕೋಡ್ ಮೇಲೆ ಗೀಚಿದರೆ ಸೊ ನಾಡಿದ್ದು ಅದು ನಿಮಗೆ ಏನಾಗ್ತದೆ ಅಂತ, ನೀವು ಎಕ್ಸಾಮ್ ಆದಮೇಲೆ ಅದು ಸಬ್ಮಿಷನ್ ಮಾಡಿದ್ರು ಕೂಡ ತಗೊಳ್ಳೋದಿಲ್ಲ, ಮತ್ತು ಅದನ್ನು ವ್ಯಾಲಿಡ್ ಅಂತ ಕೂಡ ಅವರು ಪರಿಗಣಿಸುವುದಿಲ್ಲ ಗೀಚಿದರೆ. ಮತ್ತು ಈ ಸೈಡಲ್ಲಿ ರಿಜಿಸ್ಟರ್ ನಂಬರ್ ಕೊಟ್ಟಿದ್ದಾರೆ, ಇದನ್ನು ನೀವು ಕ್ಲಿಯರಾಗಿ ನೋಡ್ಕೊಳ್ಬೇಕು. ನಿಮ್ಮ ಹಾಲ್ ಟಿಕೆಟಲ್ಲಿರುವ ರಿಜಿಸ್ಟರ್ ನಂಬರನ್ನು ಕ್ಲಿಯರಾಗಿ ನಮೂದನೆ ಮಾಡಬೇಕು, ಬರೀಬೇಕು. ಮತ್ತು ಇಲ್ಲಿ ಆ ರೌಂಡ್ ಏನು ರೌಂಡ್ ಶೇಪಲ್ಲಿ ಕೊಟ್ಟಿದ್ದಾರಲ್ಲ ಅಂಕಿ ಮೇಲೆ ಯಾವ ಯಾವ ನಂಬರ್ ಇದೆ ಅದರ ಮೇಲೆ ನೀವು ಗುರ್ತಾಕಬೇಕಾಗ್ತದೆ. ಅದು ರಿಜಿಸ್ಟರ್ ನಂಬರ್ ಅನ್ನು ನೀವು ಕ್ಲಿಯರಾಗಿ ಮೆನ್ಷನ್ ಮಾಡಬೇಕು. ಒಂದು ವೇಳೆ ನೀವು ತಪ್ಪು ಮಾಡಿದರೆ ನಿಮ್ಮ ಒಂದು ಏನು ಆನ್ಸರ್ ಸೀಟು ಇರ್ಬೋದು, ಅದು ನಿಮ್ಮ ಕ್ಯಾನ್ಸಲ್ ಆಗುವ ಸಾಧ್ಯತೆಗಳು ಇರ್ತದೆ. ಇದರ ಬಗ್ಗೆ ನೋಡ್ಕೊಳ್ಳಿ. ನೆಕ್ಸ್ಟ್ ಕೆಲವೊಂದು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ನೋಡ್ಕೊಳ್ಳೋಣ. ಮೊದಲನೇದಾಗಿ ದಯವಿಟ್ಟು ಈ ಪ್ರಶ್ನೆ ಸಹಿತ ಉತ್ತರ ಪುಸ್ತಿಕೆಯಲ್ಲಿನ ಪುಟ ಸಂಖ್ಯೆ 4ರಿಂದ 5, 6, 7 ಮತ್ತು 8ಗಳಲ್ಲಿ ನೀಡಿರುವ ಸೂಚನೆಗಳನ್ನು ಓದಿಕೊಳ್ಳತಕ್ಕದ್ದು. ಅದು ಮುಂದೆ ನೋಡೋಣ. ಮತ್ತು ನೆಕ್ಸ್ಟ್ ಈ ಪ್ರಶ್ನೆ ಸಹಿತ ಉತ್ತರ ಪುಸ್ತಿಕೆಯು 52 ಮುದ್ರಿತ ಪುಟಗಳನ್ನೊಳಗೊಂಡಿದೆ. ನೋಂದಣಿ ಸಂಖ್ಯೆಯನ್ನು ಬರೆಯುವ ಮತ್ತು ವೃತ್ತಗಳಲ್ಲಿ ಎನ್ಕೋಡಿಂಗ್ ಮಾಡುವ ಮುನ್ನ ಅಭ್ಯರ್ಥಿಯು ತಮ್ಮ ಪ್ರಶ್ನ ಸಹಿತ ಉತ್ತರ ಪುಸ್ತಿಕೆಯು ಪೂರ್ಣವಾಗಿರುವ ಮತ್ತು ಅದರಲ್ಲಿ ಹಾಳೆಗಳು ತಪ್ಪಿ ಹೋಗಿಲ್ಲದ ಬಗ್ಗೆ ಖಚಿತಪಡಿಸಿಕೊಳ್ಳತಕ್ಕದ್ದು. ನೀವು ಏನು ಮಾಡ್ತೀರಂತ ಹೇಳಿದರೆ, ಆನ್ಸರ್ ಪತ್ರ ಏನು ಕೊಟ್ಟಿದ್ದ ತಕ್ಷಣ ನೀವು ಎಲ್ಲ ಫಿಲ್ ಮಾಡಲಿಕ್ಕೆ ಪ್ರಾರಂಭ ಮಾಡ್ತೀರ, ಅಲ್ಲಿ ಏನೂ ಓದ್ಕೊಳ್ಳಿಕ್ಕೆ ಹೋಗೋದಿಲ್ಲ. ಬಿಫೋರ್ ಆಗಿ ನಿಮ್ಮ ಏನು ನಿಮ್ಮ ಪ್ರಶ್ನೆ ಸಹಿತ ಉತ್ತರ ಪತ್ರಿಕೆ ಏನಿದೆ ಅದನ್ನು ನೀವು ಕ್ಲಿಯರಾಗಿ ನೋಡ್ಕೊಳ್ಬೇಕು. ಅಲ್ಲಿ 52 ಪುಟಗಳು ಇದೆಯಾ, ಕ್ವಶನ್ಗಳು ಎಲ್ಲ ಸರಿಯಾಗಿ ಇದೆಯಾ, ಎಲ್ಲ ಅದನ್ನು ಡೀಟೇಲ್ಸ್ ಆಗಿ ನೋಡಿದ ಮೇಲೆ ಕನ್ಫರ್ಮ್ ಆದಮೇಲೆ ನೀವು ಈ ಡೀಟೇಲನ್ನು ಫಿಲ್ ಮಾಡಬೇಕು. ನಿಮ್ಗೆ ಅಲ್ಲಿ ಇನ್ಸ್ಟ್ರಕ್ಷನ್ ಕೊಡ್ತಾರೆ. ಇನ್ಸ್ಟ್ರಕ್ಷನ್ ಕೊಟ್ಟಿದ ಮೇಲೆ ನೀವು ರಿಜಿಸ್ಟರ್ ನಂಬರೆಲ್ಲ ಬರೀಲಿಕ್ಕೆ ಹೋಗಿ ನಿಮಗೆ ಟೈಮ್ ಕೊಡ್ತಾರೆ ಸ್ವಲ್ಪ ಇನ್ಸ್ಟ್ರಕ್ಷನ್ ಎಲ್ಲ ಓದ್ಕೊಳ್ಳಿಕ್ಕೆ, ಅದು ನೀವು ನೋಡ್ಕೊಳ್ಳಿ. ನೆಕ್ಸ್ಟು ಅಭ್ಯರ್ಥಿಯು ನೋಂದಣಿ ಸಂಖ್ಯೆಯನ್ನು ಬರೆಯಬೇಕು ಮತ್ತು ಎನ್ಕೋಡ್ ಮಾಡಬೇಕು ಹಾಗೂ ಒದಗಿಸಲಾದ ಸ್ಥಳದಲ್ಲಿ ಸಹಿಯನ್ನು ಮಾಡಬೇಕು. ನೋಂದಣಿ ಸಂಖ್ಯೆಯನ್ನು ಬರೆಯದಿದ್ದಲ್ಲಿ ಮತ್ತು ಸರಿಯಾಗಿ ಎನ್ಕೋಡ್ ಮಾಡದಿದ್ದಲ್ಲಿ ಅಥವಾ ಅಭ್ಯರ್ಥಿಯು ಸಹಿ ಮಾಡದಿದ್ದಲ್ಲಿ ಅಂತಹ ಪ್ರಶ್ನೆ ಸಹಿತ ಉತ್ತರ ಪುಸ್ತಿಕೆಯನ್ನು ಅಸಿಂಧು ಎಂದು ಪರಿಗಣಿಸಲಾಗುವುದು.
ಮತ್ತೊಮ್ಮೆ ಹೇಳ್ತಿದ್ದೇನೆ, ನೀವು ಬಿಫೋರಾಗಿ ಎಲ್ಲವನ್ನು ನೋಡಿಕೊಳ್ಳಿ. ಏನೆಲ್ಲ ಬರೀಲಿಕ್ಕಿರ್ತದೆ ನಿಮಗೆ ಆಯಾ ಜಾಗದಲ್ಲಿ ಬರೀರಿ. ನಿಮ್ಮ ಸಹಿಯನ್ನು ಎಲ್ಲಿ ಹಾಕಬೇಕು, ಎಲ್ಲಿ ಕೊಟ್ಟಿರ್ತಾರೆ ಅಲ್ಲಿ ನೀವು ಸಹಿ ಹಾಕಬೇಕು, ಅದನ್ನು ನೀವು ನೋಡ್ಕೊಳ್ಳಿ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಬೇರೆ ಕಡೆ ಎಲ್ಲ ಸಹಿ ಮಾಡಿದ್ದೆಲ್ಲ ಉಂಟು, ಕೆಲವೊಂದು ಆಗಿರುವುದೆಲ್ಲ ತುಂಬ ಉಂಟು. ಸೊ ಅದಕ್ಕೋಸ್ಕರ ಕೇರ್ಫುಲ್ಲಾಗಿ ನೀವು ಎಲ್ಲೆಲ್ಲಿ ಏನೆಲ್ಲ ಬರೀಬೇಕು ಅದನ್ನೇ ಬರೀರಿ. ಯಾವುದೇ ಕಾರಣಕ್ಕೂ ಕನ್ಫ್ಯೂಸ್ ಆಗಲಿಕ್ಕೆ ಹೋಗಬೇಡಿ. ನೆಕ್ಸ್ಟ್, ನೋಂದಣಿ ಸಂಖ್ಯೆಯನ್ನು ಬರೆಯುವಾಗ ಮತ್ತು ವೃತ್ತಗಳನ್ನು ಎನ್ಕೋಡ್ ಮಾಡುವಾಗ ಕಪ್ಪು ಬಾಲ್ ಪಾಯಿಂಟ್ ಪೆನ್ನು ಅನ್ನು ಮಾತ್ರ ಉಪಯೋಗಿಸಬೇಕು. ಪೆನ್ಸಿಲ್ ಅನ್ನು ಬಳಸಿದಲ್ಲಿ ಅಂತಹ ಪ್ರಶ್ನೆ ಸಹಿತ ಉತ್ತರ ಪುಸ್ತಿಕೆಯನ್ನು ಸಿಂಧುಗೊಳಿಸಲಾಗುವುದು. ಸೊ ನೀವು ಪೆನ್ನನ್ನು ತೆಗೆದುಕೊಂಡು ಹೋಗುವಾಗ ಕೂಡ ಒಳ್ಳೆ ಪೆನ್ನನ್ನು ತಗೊಂಡೋಗಿ, ಅದು ಏನು ಸಾಯಿ ಕಾರುದಂತೆ ನಾವು ಹೇಳ್ತೇವಲ್ಲ, ಅದು ಆ ರೀತಿಯೆಲ್ಲ ಆದರೆ, ಅಥವಾ ಪೆನ್ ಕೈಯಲ್ಲಿ ಅರ್ಧದಲ್ಲಿ ಕೈ ಕೊಡೋದಿರ್ಬೋದು, ಹಿಡಿಯದಿರುವ. ಸೊ ಒಂದು 2-3 ಪೆನ್ ಎಕ್ಸ್ಟ್ರಾ ಇಟ್ಕೊಂಡೇ ಹೋಗಿ ಹೋಗುವಾಗ ನಿಮ್ಮ ಜಾಗ್ರತೆಗೆ. ನೋಡಿ, ಕೆಳಗೆ ತೋರಿಸಲಾಗಿರುವಂತೆ ವೃತ್ತವನ್ನು ಎನ್ಕೋಡ್ ಮಾಡಬೇಕು. ಎನ್ಕೋಡ್ ಮಾಡುವಾಗ ಕೇರ್ಫುಲ್ಲಾಗಿ, ಅಂದರೆ ವೃತ್ತವನ್ನು ಫುಲ್ಲು ಫಿಲ್ ಮಾಡಬೇಕು. ಅದು ವೃತ್ತದ ಹೊರಗಡೆ ಎಲ್ಲ ಗೀಚಲಿಕ್ಕೆಲ್ಲ ಹೋಗಬೇಡಿ, ವೃತ್ತದ ಒಳಗಡೆನೇ ಏನೋ ಅದನ್ನು ಫಿಲ್ ಮಾಡಿ ಕ್ಲಿಯರಾಗಿ. ಏನು ವೃತ್ತದ ಹೊರಗಡೆ ಆಚೆ ಈಚೆ ಎಲ್ಲ ಹೋದರೆ ಅದನ್ನು ಅವರು ಪರಿಗಣಿಸುವುದಿಲ್ಲ. ಸೊ ಇದರ ಬಗ್ಗೆ ನಿಮಗೆ ಗಮನ ಇರಲಿ. ನೆಕ್ಸ್ಟ್ ಆರನೇದು, ಪ್ರಶ್ನೆ ಸಹಿತ ಉತ್ತರ ಪುಸ್ತಿಕೆಯ ರಕ್ಷಾ ಪುಟದ ಮೇಲಿನ ಮತ್ತು ಇತರ ಪುಟಗಳಲ್ಲಿನ ಬಾರ್ ಕೋಡನ್ನು ತಿದ್ದಿ ಹಾಳು ಮಾಡಬಾರ್ದು. ಇದನ್ನು ನಿಮ್ಮ ಗಮನದಲ್ಲಿ ಇಟ್ಕೊಳ್ಳಿ. ಎಕ್ಸಾಮ್ ಬರೆಯುವ ಮುಂಚೆ ಈ ಎಲ್ಲ ಇನ್ಸ್ಟ್ರಕ್ಷನ್ ನಿಮ್ಮ ಗಮನದಲ್ಲಿ ಇಟ್ಕೊಳ್ಬೇಕಾಗ್ತದೆ. ನೆಕ್ಸ್ಟ್, ಪ್ರಶ್ನೆ ಸಹಿತ ಉತ್ತರ ಪುಸ್ತಿಕೆ ಕ್ರಮ ಸಂಖ್ಯೆ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇಲ್ಲಿ ನೋಡಿ, ನಿಮ್ಮ ಸಿಗ್ನೇಚರ್, ಅಭ್ಯರ್ಥಿ ಸಹಿ ಇಲ್ಲಿ ಮೇಲ್ಗಡೆ ಮಾಡಬೇಕು, ನಿಮ್ಮ ಸಹಿಯನ್ನು ಗಮನದಲ್ಲಿ ಇಟ್ಕೊಳ್ಳಿ. ಮತ್ತು ಸಮೀಕ್ಷಕರಿಗೆ ಸೂಚನೆ ಕೊಟ್ಟಿದ್ದಾರೆ. ಸಮೀಕ್ಷಕರು ತಾವು ಸಹಿ ಮಾಡುವ ಮುನ್ನ ಅಭ್ಯರ್ಥಿ ನೋಂದಣಿ ಸಂಖ್ಯೆಯನ್ನು ಸರಿಯಾಗಿ ಬರೆದಿದ್ದಾನೆ ಮತ್ತು ಸರಿಯಾಗಿ ಎನ್ಕೋಡ್ ಮಾಡಿದ್ದಾರೆ ಎಂಬುದನ್ನು ಅವರು ಕೂಡ ವೀಕ್ಷಣೆ ಮಾಡಿ ಆದಮೇಲೆ ಇಲ್ಲಿ ಸಹಿ ಮಾಡಬೇಕು, ಎಲ್ಲ ಸರಿಯಾಗಿ ಫಿಲ್ ಮಾಡಿದ ಇಲ್ಲೋ ಅಂತ. ಯಾಕೆಂತ ಹೇಳಿದರೆ ಅಭ್ಯರ್ಥಿಗಳು ತುಂಬ ಗಡಿಬಿಡಿಯಲ್ಲಿರ್ತಾರೆ ಮತ್ತು ಕನ್ಫ್ಯೂಷನ್ ಆಗಿರ್ತಾರೆ. ಟೈಮ್ ಇರೋದು 1.5 ಗಂಟೆ ಮಾತ್ರ. ಸೊ ಅದಕ್ಕೋಸ್ಕರ ಬಿಫೋರ್ ಆಗಿ ನೀವು ಎಕ್ಸಾಮ್ ಹೋಗುವ ಮುಂಚೆ ಈ ಇನ್ಸ್ಟ್ರಕ್ಷನ್ಗಳನ್ನು ಓದ್ಕೊಂಡೇ ಹೋಗಿ. ಯಾಕಂತ ಹೇಳಿದರೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ನಿಮಗೆ ಸಿಗ್ತದೆ. ಸೊ ಅದನ್ನು ನೀವು ಸ್ಟಡಿ ಮಾಡಿ ಗೂಗಲಲ್ಲಿ ಹಾಕಿದರೆ ನಿಮಗೆ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆದ್ದು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಅಂತ ಕನ್ನಡದ್ದು ಸರ್ಚ್ ಮಾಡಿದರೆ ಸಿಗ್ತದೆ. ಅದನ್ನೆಲ್ಲ ನೀವು ಸ್ಟಡಿ ಮಾಡಿ ಹೋಗಿ, ಅಥವಾ ನಾನು ಈಗ ಹೇಳ್ತಿದ್ದೇನಲ್ಲ ಅದನ್ನು ಕೇಳಿಕೊಂಡು ಕೂಡ ನೀವು ಹೋಗ್ಬೋದು. ಇಷ್ಟು ವಿಚಾರಗಳು. ಇಲ್ಲಿ ದಯವಿಟ್ಟು ಈ ಪೇಜಲ್ಲಿ ಏನು ಕೂಡ ಬರೀಲಿಕ್ಕೆ ಹೋಗಬೇಡಿ. ನೀವು ಈ ಪುಟದ ಮೇಲೆ ಏನನ್ನು ಕೂಡ ಬರೀಬಾರ್ದು, ಕೇರ್ಫುಲ್ ಆಗಿರಿ. ಮತ್ತು ಅಂಕಪಟ್ಟಿ ಮೌಲ್ಯಮಾಪಕರಿಗೆ ಮಾತ್ರ ಇಲ್ಲಿ ಮಾರ್ಕ್ಸ್ ಸ್ಟೇಟ್ಮೆಂಟ್ ಏನು ಕೊಟ್ಟಿದ್ರೆ ಇಲ್ಲಿ ನೀವು ದಯವಿಟ್ಟು ಬರೀಲಿಕ್ಕೆ ಹೋಗಬೇಡಿ.
ಕೇರ್ಫುಲ್ ಆಗಿರಬೇಕು. ಇಲ್ಲಿ ಏನು ಕೂಡ ಗಿಚ್ಲಿಕ್ಕೆ ಹೋಗಬೇಡಿ. ಇಲ್ಲಿ ಸಹಿ ಮಾಡಲಿ ಅಥವಾ ಡೇಟ್ ಹಾಕಲಿಕ್ಕೆ ಏನು ಕೂಡ ಹೋಗಬೇಡಿ. ಇದೆಲ್ಲ ಇಲಾಖೆಗೆ ಸಂಬಂಧಪಟ್ಟಿದ್ದು. ಇಲ್ಲಿ ಕೊಟ್ಟಿದ್ದಾರೆ ಮುಖ್ಯ ಸೂಚನೆ ಅಭ್ಯರ್ಥಿಗಳಿಗೆ. ಇದನ್ನು ನೀವು ಕಡ್ಡಾಯವಾಗಿ ಓದ್ಕೊಳ್ಳೇಬೇಕು. ಅಭ್ಯರ್ಥಿಗಳು ಕೆಳಗೆ ನೀಡಿರುವ ಸೂಚನೆಗಳನ್ನು ಎಚ್ಚರಿಕೆಯಿಂದ ಓದತಕ್ಕದ್ದು. ಈ ಸೂಚನೆಗಳಲ್ಲಿ ಯಾವುದೇ ಸೂಚನೆಗಳನ್ನು ಉಲ್ಲಂಘಿಸುವುದರಿಂದ ಆಯೋಗದ ಶಿಸ್ತು ಕ್ರಮಕ್ಕೆ ಒಳಗಾಗಬೇಕಾಗುತ್ತದೆ, ದಂಡನಾರ್ಹವಾಗುತ್ತದೆ. ಸೊ ಕೇರ್ಫುಲ್ಲಾಗಿ ಬರೆಯುವ ಮುಂಚೆ ಈ ಇನ್ಸ್ಟ್ರಕ್ಷನನ್ನು ಕ್ಲಿಯರಾಗಿ ನೀವು ಓದ್ಕೊಳ್ಳಿ. ನಾವು ನೋಡ್ತಾ ಹೋಗುವ ವೆರಿ ಇಂಪಾರ್ಟೆಂಟ್ ಇನ್ಸ್ಟ್ರಕ್ಷನ್ಗಳನ್ನು ಕೊಟ್ಟಿದ್ದಾರೆ. ಕನ್ನಡದಲ್ಲಿ ಕೊಟ್ಟಿದ್ದಾರೆ, ಇಂಗ್ಲೀಷಲ್ಲಿ ಕೂಡ ಕೊಟ್ಟಿದ್ದಾರೆ. ಒಂದನೇದು ಇನ್ಸ್ಟ್ರಕ್ಷನ್ ಏನಂತ ಹೇಳಿದರೆ, OMR ರಕ್ಷಾ ಪುಟದಲ್ಲಿನ ಸೂಚನೆಗಳನ್ನು ಮತ್ತು ಪ್ರಶ್ನೆ ಸಹಿತ ಉತ್ತರ ಪುಸ್ತಿಕೆಯಲ್ಲಿನ 7 ಮತ್ತು 8ನೇ ಪುಟದಲ್ಲಿ ನೀಡಲಾಗಿರುವ ನಿರ್ದಿಷ್ಟ ಸೂಚನೆಗಳನ್ನು ಎಚ್ಚರಿಕೆಯಿಂದ ಓದಿಕೊಳ್ಳತಕ್ಕದ್ದು ಮತ್ತು ಅವುಗಳನ್ನು ಕಡ್ಡಾಯವಾಗಿ ಅನುಸರಿಸತಕ್ಕದ್ದು. ಎರಡನೇದು, ಈ ಪ್ರಶ್ನೆ ಸಹಿತ ಉತ್ತರ ಪುಸ್ತಿಕೆಯು ಒಟ್ಟು 52 ಪುಟಗಳನ್ನು ಹೊಂದಿದೆ. ಅಭ್ಯರ್ಥಿಯು ಉತ್ತರ ಬರೆಯಲು ಆರಂಭಿಸುವ ಮುನ್ನ ಮತ್ತು ನೋಂದಣಿ ಸಂಖ್ಯೆಯನ್ನು ಎನ್ಕೋಡಿಂಗ್ ಮಾಡುವ ಮುನ್ನ ಈ ಪ್ರಶ್ನೆ ಸಹಿತ ಉತ್ತರ ಪುಸ್ತಿಕೆಯಲ್ಲಿ ಮುದ್ರಣ ತಪ್ಪಿರುವ ಹರಿದ ಪುಟಗಳು ಅಥವಾ ವಿಷಯಗಳು ಬಿಟ್ಟು ಹೋಗಿವೆ ಎಂಬುದನ್ನು ದಯವಿಟ್ಟು ಪರೀಕ್ಷಿಸಿ. ಒಂದು ವೇಳೆ ಹಾಗಾಗಿದ್ದಲ್ಲಿ ಸಮೀಕ್ಷಕರಿಗೆ ಮಾಹಿತಿ ನೀಡುವುದು ಮತ್ತು ಅದೇ ವಿಷಯದ ಬೇರೊಂದು ಪ್ರಶ್ನೆ ಸಹಿತ ಉತ್ತರ ಪುಸ್ತಿಕೆಯನ್ನು ಬದಲಾಯಿಸಿಕೊಳ್ಳತಕ್ಕದ್ದು. ಒಂದು ವೇಳೆ ಅಭ್ಯರ್ಥಿಯು ಪ್ರಶ್ನೆ ಸಹಿತ ಉತ್ತರ ಪುಸ್ತಿಕೆಯಲ್ಲಿ ಪುಟಗಳನ್ನು ಸರಿಯಾಗಿ ಪರಿಶೀಲಿಸದೆ ದೋಷಪೂರಿತ ಉತ್ತರ ಪುಸ್ತಿಕೆಯನ್ನೇ ಉಪಯೋಗಿಸಿದಲ್ಲಿ ಇದಕ್ಕೆ ಅಭ್ಯರ್ಥಿಯೇ ಹೊಣೆಗಾರರಾಗಿರುತ್ತಾರೆ. ಒಂದು ವೇಳೆ ನೀವು ಅದನ್ನೇ ಕಂಟಿನ್ಯೂ ಮಾಡಿದರೆ ಇದನ್ನು ಏನು KPSC ಇರ್ಬೋದು ಅಥವಾ ಸಂಬಂಧಪಟ್ಟ ಇಲಾಖೆಗಳು ಇದನ್ನು ಪರಿಗಣಿಸುವುದಿಲ್ಲ ಈ ಉತ್ತರ ಪತ್ರಿಕೆಯನ್ನು. ದಯವಿಟ್ಟು ನೀವು ಇದನ್ನು ಗಮನಿಸಲೇಬೇಕು ಎಕ್ಸಾಮ್ ಬರೆಯುವ ಮುಂಚೆ. ಮೂರನೇದು, ಅಭ್ಯರ್ಥಿಯು ಪ್ರಶ್ನೆ ಸಹಿತ ಉತ್ತರ ಪುಸ್ತಿಕೆಯಲ್ಲಿ ಉತ್ತರಿಸತಕ್ಕ ಪುಟದ ಎರಡೂ ಬದಿಯಲ್ಲಿ ಬರೆಯತಕ್ಕದ್ದು. ಇದು ನೋಡ್ಕೊಳ್ಳಿ. ನೆಕ್ಸ್ಟ್ 4, ಪ್ರಶ್ನೆ ಸಹಿತ ಉತ್ತರ ಪುಸ್ತಿಕೆಯಲ್ಲಿ OMR ರಕ್ಷಾಪುಟದಲ್ಲಿ ಕೋರಿರುವುದನ್ನು ಹೊರತುಪಡಿಸಿ ಎಲ್ಲಿಯೂ ನಿಮ್ಮ ಹೆಸರು, ಸಹಿ, ನೋಂದಣಿ ಸಂಖ್ಯೆ, ಮೊಬೈಲ್ ಸಂಖ್ಯೆ, ವಿಳಾಸ, ಪ್ರಶ್ನೆ ಸಹಿತ ಉತ್ತರ ಪುಸ್ತಿಕೆ ಕ್ರಮ ಸಂಖ್ಯೆ ಇತ್ಯಾದಿಗಳನ್ನು ಬರೆಯಲೇಬಾರದು. ಒಂದು ವೇಳೆ ನಿಮ್ಮ ಹೆಸರು ಮತ್ತು ನೋಂದಣಿ ಸಂಖ್ಯೆ ಇರ್ಬೋದು ಅಥವಾ ಮೊಬೈಲ್ ಸಂಖ್ಯೆಯನ್ನು ಬರೆದಿದ್ದೇ ಹೋದಂತಾದರೆ ಅಂತಹ ಪ್ರಶ್ನೆ ಉತ್ತರ ಏನು ಪ್ರಶ್ನೆ ಸಹಿತ ಉತ್ತರ ಪುಸ್ತಿಕೆಯನ್ನು ಅವರು ಪರಿಗಣಿಸುವುದಿಲ್ಲ, ಅದನ್ನು ರಿಜೆಕ್ಟ್ ಮಾಡ್ತಾರೆ. ನೆಕ್ಸ್ಟ್ ಬಿ, ಒಂದು ವೇಳೆ OMR ರಕ್ಷಾಪುಟದಲ್ಲಿ ಕೋರಿರುವುದನ್ನು ಹೊರತುಪಡಿಸಿ ಬೇರೆಡೆ ಬರೆದಿದ್ದಲ್ಲಿ ಅದನ್ನು ದುರಾಚಾರ ಪ್ರಕರಣ ಎಂದು ಪರಿಗಣಿಸಿ ಅಭ್ಯರ್ಥಿತ್ವವನ್ನು ರದ್ದುಗೊಳಿಸುವುದಲ್ಲದೆ ಆಯೋಗವು ತೆಗೆದುಕೊಳ್ಳುವ ಶಿಸ್ತು ಕ್ರಮಕ್ಕೆ ಒಳಗಾಗುತ್ತದೆ. ಈ ರೀತಿ ನೀವು ತಪ್ಪು ಮಾಡಿದರೆ ಅದಕ್ಕೆ ಸಂಬಂಧಪಟ್ಟ ಬೇರೆಯೇ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇದೆ, ಅವರು ಆ ರೀತಿ ನಿಮ್ಮ ಮೇಲೆ ಕ್ರಮ ಕೈಗೊಳ್ಳುತ್ತಾರೆ. ನೆಕ್ಸ್ಟ್ ಐದನೇದು, ಮೌಲ್ಯಮಾಪಕರಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾವುದೇ ಮನವಿ ಬೆದರಿಕೆ ಹಾಕುವಂತಿಲ್ಲ. ಸೊ ಈ ರೀತಿ ಮಾಡಿದರೆ ನಿಮಗೆ ಮುಂದಿನ ಎಕ್ಸಾಮಲ್ಲಿ ಯಾವುದೇ ಎಕ್ಸಾಮಲ್ಲಿ ಬರೀಲಿಕ್ಕೂ ಕೂಡ ಅವಕಾಶಗಳು ಇರುವುದಿಲ್ಲ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಇಲಾಖೆಯಲ್ಲಿ ಅದಕ್ಕೆ ಸಂಬಂಧಪಟ್ಟ ಅಂತ ಆ ರೀತಿ ಮಾಡಿದವರಿಗೆ ಅಲ್ಲಿ ಕ್ರಮ ಕೈಗೊಳ್ತಾರೆ. ನೆಕ್ಸ್ಟ್ 6, ಪ್ರಶ್ನೆಗಳಿಗೆ ಸಂಬಂಧಿಸಿದ ಉತ್ತರವನ್ನು ಮಾತ್ರ ಬರೆಯಬೇಕು ಹೊರತು ಇತರ ಯಾವುದೇ ಅನುಚಿತ ಬರಹಗಳು ಅಂದರೆ ಕವಿತೆ, ಅನುಚಿತ ಬರವಣಿಗೆ, ಯಾವುದೇ ಚಿಹ್ನೆ ಮುಂತಾದ ಪ್ರಶ್ನೆಗೆ ಸಂಬಂಧಪಡೋದವುಗಳನ್ನು ಬರೆಯಬಾರದು. ಸೊ ಇದು ಕಡ್ಡಾಯವಾಗಿ ನಿಷೇಧಿಸಿದ್ದಾರೆ. ಸೊ ಇದನ್ನು ನೀವು ಯಾವ ಕಾರಣಕ್ಕೂ ಬರೀಲಿಕ್ಕೆ ಹೋಗಬೇಡಿ. ಸೆವೆಂತ್ ಒಂದು ನೋಡುವುದಾದರೆ, ಉತ್ತರಗಳು ಅಸ್ಪಷ್ಟ ಹಾಗೂ ಕೆಟ್ಟ ಬರವಣಿಗೆಯಲ್ಲಿ ಇರಬಾರದು. ಅಂತಹ ಉತ್ತರ ಮೌಲ್ಯ ಮಾಪನ ಮಾಡದೇ ಇರಬಹುದು, ಉತ್ತರಗಳನ್ನು ಮೌಲ್ಯಮಾಪನೆ ಮಾಡದೇ ಇರಬಹುದು. ನೀವು ಈ ರೀತಿ ಬರೆದ್ರೆ ಅದನ್ನು ಪರಿಗಣಿಸುವುದಿಲ್ಲ ಅವರು. ನೆಕ್ಸ್ಟ್ 8ನೇದು, ಉತ್ತರಗಳನ್ನು ಪೆನ್ನಿನಿಂದ ಮಾತ್ರ ಬರೆಯತಕ್ಕದ್ದು, ಪೆನ್ಸಿಲಿನಿಂದ ಬರೆಯತಕ್ಕದ್ದಲ್ಲ. 9, ಉತ್ತರಗಳನ್ನು ಸಂಬಂಧಿಸಿದ ಪ್ರಶ್ನೆಗಳ ಕೆಳಗೆ ಅದಕ್ಕೆ ಒದಗಿಸಲಾದ ಸ್ಥಳದಲ್ಲಿ ಮಾತ್ರ ಬರೆಯತಕ್ಕದ್ದು. ಒದಗಿಸಲಾದ ಸ್ಥಳ ಬಿಟ್ಟು ಬೇರೆಡೆ ಬರೆದಲ್ಲಿ ಅಂತಹ ಉತ್ತರಗಳನ್ನು ಮೌಲ್ಯಮಾಪನ ಮಾಡಲಾಗುವುದಿಲ್ಲ. ಇದರ ಬಗ್ಗೆ ನೀವು ತಿಳಿದುಕೊಳ್ಳಲೇಬೇಕು ಸ್ನೇಹಿತರೆ. ನೆಕ್ಸ್ಟ್ 10, ನೀವು ಯಾವುದಾದರೂ ಉತ್ತರವನ್ನು ರದ್ದುಪಡಿಸಬೇಕೆಂದು ಇಚ್ಛಿಸಿದಲ್ಲಿ ಅದರ ಮೇಲೆ ಅಡ್ಡಗೆರೆ ಎಳೆದು ರದ್ದುಪಡಿಸಲಾಗಿದೆ ಎಂದು ಬರೆಯಬೇಕು. ಇಲ್ಲವಾದಲ್ಲಿ ಅಂತಹ ಉತ್ತರವನ್ನು ಸಹ ಮೌಲ್ಯಮಾಪನ ಮಾಡಲಾಗುವುದು. 11, ಒರಟು ಟಿಪ್ಪಣಿಗಳಿಗೆ ಪುಸ್ತಿಕೆಯ ಕೊನೆಯಲ್ಲಿ ಇದಕ್ಕೆಂದೇ ನೀಡಿರುವ ಚಿತ್ತು. ಅಂದರೆ ಈಗ ಒರಟು ಟಿಪ್ಪಣಿಗಳಿಗೆ ನಿಮಗೆ ಏನಾದರೂ ಒಂದು ರಫ್ ಬುಕ್ಕಲ್ಲಿ ಏನಾದ್ರು ಬರೀಲಿಕ್ಕಿದ್ರೆ ಲಾಸ್ಟಲ್ಲಿ ಒಂದು ಸ್ಪೇಸ್ ಕೊಟ್ಟಿದ್ದಾರೆ ನಿಮ್ಗೆ ರಫ್ ವರ್ಕ್ ಮಾಡಲಿಕ್ಕೆ, ಅಲ್ಲೇ ಬರೀಬೇಕು. ಮತ್ತು ಅಭ್ಯರ್ಥಿ ಈ ಸ್ಥಳದಲ್ಲಿ ಒರಟು ಟಿಪ್ಪಣಿಗಳನ್ನು ಮಾಡತಕ್ಕದ್ದು ಮತ್ತು ಒರಟು ಟಿಪ್ಪಣಿಗಳ ಮೇಲೆ ಅಡ್ಡಗೆರೆ ಎಳೆಯಬೇಕು. ಈ ಸ್ಥಳದಲ್ಲಿ ಬರೆಯಲಾದ ಯಾವುದೇ ವಿಷಯವನ್ನು ಮೌಲ್ಯಮಾಪನ ಮಾಡಲಾಗುವುದಿಲ್ಲ. ರಫ್ ಬುಕ್ಕನ್ನು ಆದಷ್ಟು ನಾವು ಬಳಸಿಕೊಳ್ಬೇಕು. ಕೊನೆಯಲ್ಲಿ ಕೊಟ್ಟಿದ್ದಾರೆ, ಲಾಸ್ಟಲ್ಲಿ ನಾನು ತೋರಿಸ್ತೇನೆ, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಡೀಟೇಲ್ ಆಗಿ ಹೇಳ್ತೇನೆ. ಈ ವಿಡಿಯೋದಲ್ಲಿ ಕೇವಲ ಇನ್ಸ್ಟ್ರಕ್ಷನ್ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡ್ತೇನೆ. 12, ಅನುಚಿತ ಮಾರ್ಗಕ್ಕೆ ಬಳಸುವ ಸಂಶಯಕ್ಕೆಡೆ ಮಾಡಿಕೊಡುವ ಯಾವುದೇ ವಸ್ತುವನ್ನು ನಿಮ್ಮ ಬಳಿ ಇಟ್ಟುಕೊಳ್ಳತಕ್ಕದ್ದಲ್ಲ. ಅಂತಹ ಯಾವುದೇ ವಸ್ತುವನ್ನು ಅಭ್ಯರ್ಥಿಯ ಬಳಿ ದೊರೆತಲ್ಲಿ ಅವರ ಅಭ್ಯರ್ಥಿತ್ವವನ್ನು ರದ್ದುಪಡಿಸಲಾಗುವುದು. ನೀವು ಹೋಗುವಾಗ ಕೇರ್ಫುಲ್ಲಾಗಿ ನಿಮಗೆ ಯಾವುದೆಲ್ಲ ಅಗತ್ಯತೆ ಇದೆ, ಏನು KPSCಯಿಂದ ಏನೆಲ್ಲ ಮಾರ್ಗಸೂಚನೆ ಕೊಟ್ಟಿರ್ತಾರಲ್ಲ ಆ ವಸ್ತುಗಳನ್ನು ಮಾತ್ರ ನಿಮಗೆ ಅಲ್ಲಿ ತೆಗೆದುಕೊಂಡು ಹೋಗಲಿಕ್ಕೆ ಅವಕಾಶ ಇರ್ತದೆ. ವಿನಃ ಬೇರೆ ವಸ್ತುಗಳನ್ನು ತೆಗೆದುಕೊಂಡು ಹೋದರೆ ನಿಮ್ಮನ್ನು ವಾಪಸ್ ಕಳಿಸ್ತಾರೆ. ಇದರ ಬಗ್ಗೆ ನಿಮ್ಮ ಗಮನ ಇರಲಿ. 13, ಪರೀಕ್ಷೆ ಮುಗಿಯುವವರೆಗೂ ನಿಮ್ಮ ಆಸನವನ್ನು ಬಿಟ್ಟು ಏಳಬಾರದು ಮತ್ತು ಸಮೀಕ್ಷಕರು ಸೂಚಿಸಿದ ಹೊರತು ಪರೀಕ್ಷಾ ಕೊಠಡಿಯನ್ನು ಬಿಟ್ಟು ತೆರಳಬಾರದು. ಪರೀಕ್ಷಾ ಕೊಠಡಿಯನ್ನು ಬಿಟ್ಟು ಹೊರಡುವ ಮುನ್ನ ಸಮೀಕ್ಷಕರಿಗೆ ನಿಮ್ಮ ಪ್ರಶ್ನೆ ಸಹಿತ ಉತ್ತರ ಪತ್ರಿಕೆಯನ್ನು ನೀವೇ ವೈಯಕ್ತಿಕವಾಗಿ ಒಪ್ಪಿಸತಕ್ಕದ್ದು.
ಈಗ ಆಲ್ರೆಡಿ ಎಕ್ಸಾಮ್ ಬರೆದಿದ್ದವರಿಗೆ ಗೊತ್ತಿರ್ತದೆ ಆಲ್ಮೋಸ್ಟ್ ಆಗಿ. ಯಾರೆಲ್ಲ ಹೊಸದಾಗಿ ಬರಿತೀರಲ್ಲ, ಇದರ ಬಗ್ಗೆ ಗಮನ ಇಟ್ಕೊಳ್ಳಿ. 14, ಸಂಕ್ಷಿಪ್ತ ಲೇಖನವನ್ನು ಇದಕ್ಕೆಂದೇ ಒದಗಿಸಿರುವ ಸ್ಥಳದಲ್ಲಿ ಬರೆಯತಕ್ಕದ್ದು ಮತ್ತು ಸಂಕ್ಷಿಪ್ತ ಲೇಖನವು ಸೂಚನೆಯಲ್ಲಿ ನೀಡಿರುವಷ್ಟೇ ಶಬ್ದಗಳಿಗೆ ಮೀರದಂತೆ ಬರೆಯತಕ್ಕದ್ದು. ಸೊ ಇದೊಂದು ಕೂಡ ಒಂದು ಪ್ರಶ್ನೆ ಉಂಟು ಸಂಕ್ಷಿಪ್ತ ಲೇಖನ ಬರೀಲಿಕ್ಕೆ. ಸೊ ಅದಕ್ಕೆ ಏನು ರಫ್ ವರ್ಕ್ ಏನು ಮಾಡಲಿಕ್ಕಿದ್ರೆ ಲಾಸ್ಟ್ ಎಂಡಲ್ಲಿ ಕೊಟ್ಟಿರ್ತಾರೆ, ನೀವು ಅಲ್ಲೇ ಮಾಡಬೇಕು ಅದು. 15th, ಪತ್ರಲೇಖನಕ್ಕೆ ಸಂಬಂಧಿಸಿದ ಪ್ರಶ್ನೆಗಳನ್ನು ಉತ್ತರಿಸುವಾಗ ಆಯಾ ಪ್ರಶ್ನೆಗಳನ್ನು ನೀಡಲಾಗಿರುವ ಕಾಲ್ಪನಿಕ ಗೆ ಮತ್ತು ಇಂದ ವಿಳಾಸಗಳನ್ನಷ್ಟೇ ಬಳಸಿ ಪತ್ರ ಬರೆಯಲು ಸೂಚಿಸಿದೆ. ಅಂದರೆ ಅಭ್ಯರ್ಥಿಯು ಬೇರೆ ಯಾವುದೇ ಹೆಸರನ್ನಾಗಲಿ, ವಿಳಾಸವನ್ನಾಗಲಿ, ಸಹಿಯನ್ನಾಗಲಿ ಪತ್ರಲೇಖನದಲ್ಲಿ ಬರೆಯಬಾರದು. ಈ ರೀತಿ ಯಾವುದೇ ನಮೂದು ದೊರೆತಲ್ಲಿ ಪ್ರಶ್ನೆ ಸಹಿತ ಉತ್ತರ ಪುಸ್ತಿಕೆಯನ್ನು ಅಸಿಂಧು ಎಂದು ಘೋಷಿಸಲಾಗುವುದು ಮತ್ತು ದುರಾಚಾರ ಪ್ರಕರಣ ಎಂದು ಪರಿಗಣಿಸಿ ಅಭ್ಯರ್ಥಿತ್ವವನ್ನು ರದ್ದುಗೊಳಿಸುವುದಲ್ಲದೆ ಆಯೋಗವು ತೆಗೆದುಕೊಳ್ಳುವ ಶಿಸ್ತು ಕ್ರಮಕ್ಕೆ ಅಭ್ಯರ್ಥಿಯು ಒಳಗಾಗಬೇಕು. ದಯವಿಟ್ಟು ಇಂತಹ ಕೆಲಸಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ನೀವು ಪತ್ರಲೇಖನ ಬರಲಿಕ್ಕಿದ್ರೆ ಅಲ್ಲಿ XX YYZ ಏನೋ ಕೊಟ್ಟಿದ್ದಾರೆ, ಅದನ್ನು ಹಾಕಿ ನೀವು ಬರೀಬೇಕು. ನಿಮ್ಮ ಹೆಸರು, ಫೋನ್ ನಂಬರ್ ದಯವಿಟ್ಟು ಅಲ್ಲಿ ನಮೂದನೆ ಮಾಡಲಿಕ್ಕೆ ಹೋಗಬೇಡಿ. ಇದಿಷ್ಟು KPSCಯಿಂದ ಬಂದ ಇನ್ಸ್ಟ್ರಕ್ಷನು. ಇನ್ನು ಕನ್ನಡ ಭಾಷಾ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಗೆ ಸಂಬಂಧಪಟ್ಟಾಗೆ ಇನ್ಸ್ಟ್ರಕ್ಷನ್ಗಳು. ಬಿಫೋರ್ ಆಗಿ ನೀವು ಹೋಗುವ ಮುಂಚೆ, ಪರೀಕ್ಷೆಗೆ ಎಂಟರ್ ಆಗುವ ಮುಂಚೆ ಈ ಎಲ್ಲ ಇನ್ಸ್ಟ್ರಕ್ಷನ್ಗಳು ನೀವು ಸ್ಟಡಿ ಮಾಡಿ, ಮನೆಯಿಂದಲೇ ಸ್ಟಡಿ ಮಾಡಿ ಹೋಗಿ. ಯಾಕಂತ ಹೇಳಿದರೆ previous years question paper already ನಿಮಗೆ ಕ್ಲಿಯರಾಗಿ ಸಿಗ್ತದೆ. ಅದರ ಪ್ರಿಂಟನ್ನು ಕೂಡ ನೀವು ತೆಗೆದುಕೊಳ್ಳಬಹುದು. ಸೊ ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಅಥವಾ ಈ ವಿಷಯಗಳು ಇನ್ನಷ್ಟು ಬೇರೆಯವರಿಗೆ ತಲುಪಬೇಕಾದ್ರೆ ನಾನು ಹೇಳಿದ ವಿಷಯಗಳನ್ನು ನೀವು ಶೇರ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿದರೆ ಅವರಿಗೆ ಕೂಡ ವಿಷಯ ತಲುಪ್ತದೆ. ಇದು ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಗೆ ಕೆಲವೊಂದು ಇನ್ಸ್ಟ್ರಕ್ಷನ್ ಇರುವುದು. ಸೊ ನೀವು ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯನ್ನು ಯಾವ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ. ಇದಕ್ಕೂ ಕೂಡ ಟೈಮ್ ಕೊಟ್ಟು ಇದರಲ್ಲಿ ಯಾವ್ಯಾವ ಕ್ವಶನ್ಗಳು ಬರ್ತದೆ, ಯಾವ ರೀತಿ ಕ್ವಶನ್ಗಳು ಬರ್ತದೆ, ಸೊ ಅದನ್ನು ಕೂಡ ನೀವು ಗಮನಿಸಬೇಕಾಗ್ತದೆ. ನಾ ಈ ಒಂದು ವಿಡಿಯೋದಲ್ಲಿ ಇನ್ಸ್ಟ್ರಕ್ಷನ್ ಮಾತ್ರ ಕೊಟ್ಟಿದ್ದು ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ. ಮುಂದಿನ ವಿಡಿಯೋದಲ್ಲಿ ನಾನು ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಯಾವೆಲ್ಲ ಕ್ವಶನ್ಗಳು ಬರ್ತದೆ, ಯಾವ ರೀತಿ ಕ್ವಶನ್ಗಳು ಬರ್ತದೆ ಅಂತ ನಾನು ಮುಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡ್ತೇನೆ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಸ್ನೇಹಿತರ ಜೊತೆ ಹಂಚಿಕೊಳ್ಳಿ. ಸೊ ಅಲ್ಲಿ ತನಕ ಎಲ್ಲರಿಗೂ ಕೂಡ ನಾನು ಧನ್ಯವಾದವನ್ನು ಸಲ್ಲಿಸ್ತೇನೆ. ನಾನು ಮುಂದಿನ ವಿಡಿಯೋದಲ್ಲಿ ನಾನು ಸಿಗ್ತೇನೆ. ಧನ್ಯವಾದಗಳು ಸ್ನೇಹಿತರೆ.